ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಇವತ್ತಿನ ಸುದ್ದಿಯನ್ನು ಮಕ್ಕಳನ್ನು ಶಾಲೆಗೆ ಕಳಿಸ್ತಕ್ಕಂಥ ಪೋಷಕರು ನೋಡಲೇಬೇಕಾಗಿರ್ತಕ್ಕಂಥ ವರದಿ ಇವತ್ತು. ಚಿತ್ರದುರ್ಗದ ಅಗಸನಕಲ್ಲು ಅನ್ನೋದು ಒಂದು ಏರಿಯಾ. ಅಲ್ಲಿ ಎಸ್ ಎಂ ಸದಾನಂದಯ್ಯ ಸರ್ಕಾರಿ ಕನ್ನಡ ಮತ್ತು ಇಂಗ್ಲೀಷ್ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಈ ಶಾಲೆಯ ಸಿಬ್ಬಂದಿ ಮಕ್ಕಳನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ಕಣ್ಣಾರೆ ಕಾಣ್ಬೋದಾಗಿದೆ. ಪೋಷಕರು ಮಕ್ಕಳನ್ನು ಒಳ್ಳೆ ವಿದ್ಯಾಭ್ಯಾಸ ಕಲೀಲಿ ಅಂತ ಶಾಲೆಗೆ ಕಳಿಸಿದರೆ ಶಾಲಾ ಸಿಬ್ಬಂದಿ ಮಕ್ಕಳನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ನೋಡಿ. ಈ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಬ್ಬ ಮಹಿಳಾ ಜವಾನ್ರು ಇದ್ದಾರೆ. ಜವಾನ್ರನ್ನ ಏನು ಕಿಟ್ಕೊಳ್ತಾರೆ? ಶಾಲಾ ಕೊಠಡಿಗಳನ್ನು, ಶಾಲಾ ಆವರಣವನ್ನು ಸ್ವಚ್ಛತೆ ಮಾಡಲಿಕ್ಕೆ. ಅದನ್ನು ಬಿಟ್ಬಿಟ್ಟು ಅವರು ದಬ್ಬಳಿಕೆ ಮಾಡೋಕ್ಕಲ್ಲ. ನೋಡಿ, ಮಕ್ಕಳನ್ನು ಯಾವ ರೀತಿ ಶಾಲಾ ಆವರಣದಲ್ಲಿ ಕಸ ಗುಡ್ಸೋಕ್ಕಿಟ್ಟಿದ್ದಾರೆ. ಈ ಕಸ ಗುಡಿಸ್ಬೇಕಾದ್ರೆ ಧೂಳಲ್ಲಿ ಯಾವುದನ್ನು ವೈರಸ್ಗಳಿದ್ದು ಮಕ್ಕಳು ದೇಹವನ್ನು ಸೇರ್ಕೊಂಡ್ರೆ ಮಕ್ಕಳ ಆರೋಗ್ಯ ಏನಾಗಬೇಕು? ಪೋಷಕರಿಗೆ ಇದರಿಂದ ಎಂಥ ವಿಪತ್ತು ಬರಬಹುದು? ಈಗಲೇ ಹಲವಾರು ಕಾಯಿಲೆಗಳು ತಾಂಡವಾಡ್ತಾ ಇದ್ದಾವೆ. ಮಕ್ಕಳಿಗೆ ಶಾಲಾ ಕಸ ಗುಡ್ಸೋಕ್ಕೆ ನೇಮಿಸ್ತಕ್ಕಂಥದ್ದು ಈ ಸಿಬ್ಬಂದಿಗೆ ನ್ಯಾಯನ ಅನ್ನೋದು ಪ್ರಶ್ನೆ. ಇದನ್ನು ಮಕ್ಕಳ ಪೋಷಕರು ಹೋಗಿ ಪ್ರಶ್ನೆ ಮಾಡಲೇಬೇಕು.
ಇಲ್ಲಿ ಒಬ್ಬರು ಶಾಲೆಯ ಸೇವೆ ಮಾಡೋಕ್ಕೊಬ್ಬರು ಸೇವಕಿ ಇದ್ದ ಮೇಲೆ, ಅಂದರೆ ಜವಾನಿ, ಇವರು ಏನಕ್ಕೆ ಬರ್ತಾರೆ ಶಾಲೆಗೆ? ಪಾಠ ಮಾಡೋಕ್ಕೆ ಬರ್ತಾರೋ ಜವಾನ್ ಕೆಲಸ ಮಾಡೋಕ್ಕೆ ಬರ್ತಾರೋ ಅನ್ನೋದು ಪ್ರಶ್ನೆ ಇಲ್ಲಿ. ನೋಡಿ, ಮಕ್ಕಳು ಕಸ ಗುಡಿಸ್ತಾ ಇದ್ದಾರೆ, ಸಿಬ್ಬಂದಿ ಹೇಗೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಯಾಕೆ ಈ ಶಾಲಾ ಸಿಬ್ಬಂದಿ ಮಕ್ಕಳನ್ನು ಕರೆಸ್ಬೋದಲ್ಲ ಕಸ ಗುಡ್ಸೋಕ್ಕೆ? ಇವ್ರ ಮಕ್ಕಳು ಮಾತ್ರ ಸೇಫಾಗಿರಬೇಕು, ಸುರಕ್ಷಿತವಾಗಿರಬೇಕು. ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಕೋಟ್ಯಾದಿ ಮಕ್ಕಳು ಬರೋದು ಭಾಳ ವಿರಳ. ಎಲ್ಲ ಮಧ್ಯಮ ವರ್ಗದವ್ರು, ಕೂಲಿ ನಾಲಿ ಮಾಡೋದ್ರ ಮಕ್ಕಳೇ ಸರ್ಕಾರಿ ಶಾಲೆಗೆ ಬರೋದು. ಈ ಮಕ್ಕಳಿಗೆ ಏನಾದ್ರೂ ಕಾಯಿಲೆಗಳು ಮೈ ಸೇರ್ಕೊಂಡ್ರೆ ನಿಜಕ್ಕೂ ಅವ್ರ ಕೈಲಿ ಆ ಕಾಯಿಲೆಯನ್ನು ವಾಸ ಮಾಡ್ತಕ್ಕಂಥ ಅವಕಾಶ ಇರುತ್ತೆ ಅವರಿಗೆ. ಈಗ ಎಷ್ಟೋ ಮಕ್ಕಳು ತಂದೆ ತಾಯಿ ಕೈಲಿ ಹಣ ಬರ್ಸೋಕ್ಕಾಗದೆ ಹಸು ನೀಗಿದಂಥ ಪ ಪ್ರಕರಣಗಳು ಇದ್ದಾವೆ. ನಾವು ಹಿಂದೆ ಸಹ ಒಂದು ನ್ಯೂಸ್ ಮಾಡಿದ್ವಿ. ಚಿತ್ರದುರ್ಗದ ಪೊಲೀಸ್ ಕ್ವಾರ್ಟರ್ಸ್ ಪಕ್ಕದಲ್ಲಿರೋ ಸರ್ಕಾರಿ ಶಾಲೆಯಲ್ಲಿ, ಪ್ರಾಥಮಿಕ ಪಾಠಶಾಲೆಯಲ್ಲಿ, ಅಲ್ಲಿಯೂ ಸಹ ಮಕ್ಕಳನ್ನು ಕಸ ಗುಡ್ಸೋಕ್ಕೆ ಬಿಟ್ಬಿಟ್ಟು ಟೀಚರ್ಸ್ಗಳು ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡು ನೋಡ್ತಿರ್ತಾರೆ. ಆ ಕಸನೆಲ್ಲ ಎತ್ತಿಸ್ತಾರೆ. ಕಸ ತೆಗೆಯುವಾಗ ಅದರಲ್ಲಿ ಏನಾದರೂ ವಿಷ ಜಂತುಗಳು ಮಕ್ಕಳಿಗೆ ಕಡಿದ್ರೆ ಮಕ್ಕಳಿಗೆ ಏನು ಗತಿ ಬರುತ್ತೆ? ಪ್ರಾಣ ಹೋದರೆ ಯಾರು ಕೊಡ್ತಾರೆ? ಟೀಚರ್ಸ್ ಕೊಡ್ತಾರಾ? ಈ ಅನಿಷ್ಟ ಪದ್ಧತಿಗೆ ಶಿಕ್ಷಣ ಇಲಾಖೆ ಬಿಗಿ ಭದ್ರತೆ ಇರತಕ್ಕಂಥ ಕಡಿವಾಣ ಹಾಕಬೇಕು. ಆಮೇಲೆ ಈ ಶಾಲೆಗಳ ಮುಖ್ಯ ಶಿಕ್ಷಕರು ಅನಿಸ್ಕೊಂಡಿರೋರಿಗೆ ಕಠಿಣ ಕ್ರಮ ತಗೊಳ್ಬೇಕಾಗಿದೆ. ಯಾಕೆ ಶಿಕ್ಷಕರ ಕಸ ಗುಡಿಸ್ಲಿ ಹೇಳು? ಮಕ್ಕಳಿಗೆ ಯಾಕೆ ದುರುಪಯೋಗ ಮಾಡ್ಕೋಬೇಕು? ಮಕ್ಕಳು ಕಸ ಗುಡ್ಸೋಕ್ಕಲ್ಲ ಶಾಲೆಗೆ ಬರೋದು, ಎರಡಕ್ಷರನ ಕಲಿತು ಬುದ್ಧಿವಂತರಾಗಕ್ಕೆ. ಇನ್ನು ಇನ್ನೂ ಇನ್ನೂ ಒಂದು ಇಲ್ಲಿ ದೌರ್ಜನ್ಯ ನಡೀತಿದೆ ಅನ್ನೋದು ಕೂಡ ತಿಳಿದು ಬಂದಿದೆ. ಇಲ್ಲಿ ಶಾಲಾ ಶಿಕ್ಷಕರು ಅಡಿಗೆ ಕೆಲಸ ಮಾಡೋಂಥ ಸಿಬ್ಬಂದಿಗೆ ಒಂದು ಆದೇಶ ಮಾಡ್ತಾರಂತೆ, ಮಕ್ಕಳಿಗೆ ಬಿಸಿ ಊಟ ಮಾಡಿದ ಮೇಲೆ ನಮಗೆ ಸಪ್ರೇಟಾಗಿ ಅಡಿಗೆ ಮಾಡಿ ಕೊಡು ಅಂತೇಳಿ ಅಡಿಗೆ ಮಾಡೋ ಸಿಬ್ಬಂದಿಗೆ. ಆಮೇಲೆ ನಾವು ಮನೆಯಿಂದ ಏನಾದ್ರೂ ಊಟ ತಂದು ಪಾತ್ರೆಗಳನ್ನು ನೀವೇ ತೊಳೆದು ಕೊಡಬೇಕು ಅಂತ. ಅದು ಏನಾದರೂ ಶಿಕ್ಷಣ ಇಲಾಖೆಯಲ್ಲಿ ಇದೆಯಾ ಆದೇಶ?
ಇವರು ತಿಂದದ್ದು ಎಂಜಲು ಮತ್ತು ಪಾತ್ರೆಯನ್ನು ತೊಳ್ಕೊಡೋಂಥದ್ದು ಇದು ಸಹ ನಡೀತಿದೆ ಅಂತ ಇಲ್ಲಿ ನಮಗೆ ತಿಳಿದು ಬಂದಿದೆ. ಇದಕ್ಕೆ ನಮ್ಮ ಹತ್ರ ಸಾಬೀತು ಇದೆ. ಆದ್ದರಿಂದ ಇನ್ನು ಮುಂದೆ ಇಂಥ ಕಸ ಗುಡಿಸ್ತಕ್ಕಂಥ ಕೆಲಸ ಶಾಲೆಗಳಲ್ಲಿ ಆಗಬಾರ್ದು. ಬೇಕಾದ್ರೆ ಶಾಲಾ ಸಿಬ್ಬಂದಿ ಗುಡಿಸ್ಲಿ, ಕಸನ ಸ್ವಚ್ಛತೆ ಮಾಡಲಿ. ಮಕ್ಕಳನ್ನು ಯಾಕೆ ದುರುಪಯೋಗ ಮಾಡ್ಕೊತಾರೆ? ಏನಾದರೂ ಅವರಿಗೆ ಇಲ್ಲದ ಸಲ್ಲದ ಕಾಯಿಲೆಗಳು ಬಂದರೆ ಆ ಕಾಯಿಲೆ ತೋರಿಸ್ಲಿಕ್ಕೆ ಹಣ ಕೊಡೋರು ಯಾರು? ಇವರು ಸಂಬಳದಲ್ಲಿ ಏನಾದ್ರು ಕೊಡ್ತಾರಾ ಸಿಬ್ಬಂದಿ? ಅದರಿಂದ ಮಾನ್ಯ ಉಪನಿರ್ದೇಶಕರಾಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು, ಈ ಅಗಸನಕಲ್ಲು ಸದಾನಂದಯ್ಯ ಸರ್ಕಾರಿ ಕನ್ನಡ ಮತ್ತು ಇಂಗ್ಲೀಷ್ ಪ್ರಾಥಮಿಕ ಶಾಲೆ ಮೇಲೆ, ಹಿರಿಯ ಪ್ರಾಥಮಿಕ ಶಾಲೆ ಮೇಲೆ ಸೂಕ್ತ ಸಿಬ್ಬಂದಿ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕಾಗಿದೆ. ಇಲ್ಲಾಂದರೆ ಇದು ಅತಿಯಾಗಿ ಹೋಗುತ್ತೆ. ಅದರಿಂದ ಈ ಸಬ್ ಸಿಬ್ಬಂದಿ ಮೇಲೆ, ಆಮೇಲೆ ಆ ಅಡುಗೆ ಕೆಲಸದ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಕಠಿಣ ಕ್ರಮ ತಗೊಳ್ಬೇಕಾಗಿರೋದು ಬಹು ಮುಖ್ಯವಾಗಿದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಿಬ್ಬಂದಿ ಮೇಲೆ ಕ್ರಮ ತಗೊಳ್ತಾರೆ ಅನ್ನೋದನ್ನು ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೋರಿದ ನಮಸ್ಕಾರ.